ಮತ್ತೊಂದು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಪಾಕಿಸ್ತಾನ ಪಾಕಿಸ್ತಾನ ನೆಲದಿಂದ ಬರ್ತಾ ಇರುವ ಅತಿ ದೊಡ್ಡ ಅಪ್ಡೇಟ್ ಇದು. ಪಾಕಿಸ್ತಾನದ ಕಲಾತ್ ನಗರವನ್ನ ಬಲೂಚಿಸ್ತಾನದ ಪಡೆ ವಶಕ್ಕೆ ಪಡೆದುಕೊಂಡಿದೆ. ಪಾಕಿಸ್ತಾನದ ಕಲಾತ್ ನಗರವನ್ನ ಬಲೂಚಿ ಸೈನಿಕರು ವಶಕ್ಕೆ ಪಡೆದಿದ್ದಾರೆ. ಸರ್ಕಾರದ ಕಂಟ್ರೋಲೇ ಇಲ್ಲ. ಬರೋಬ್ಬರಿ ಮೂರು ಗಂಟೆಗಳ ಕಾಲ ಬಲೂಚ್ನ ಸೈನಿಕರು ಆ ಇಡೀ ನಗರವನ್ನ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಕೂಡ ಹತ್ಯೆ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ತನ್ನದೇ ನೆಲದಲ್ಲಿ ತನ್ನದೇ ಆಡಳಿತದಲ್ಲಿ ಕಂಟ್ರೋಲ್ ಕೈ ತಪ್ಪಿ ಹೋಗ್ತಾ ಇದೆ. ಭಾರತದ ಜೊತೆಯಲ್ಲಿ ಯುದ್ಧ ಮಾಡುತ್ತಂತೆ ಪಾಕಿಸ್ತಾನ. ಬಲೂಚ್ ಲಿಬರೇಷನ್ ಆರ್ಮಿ ಕಡೆಯಿಂದ ಕಲಾತ್ ನಗರವನ್ನ ಮೂರು ಗಂಟೆಗೂ ಅಧಿಕ ಕಾಲ ಒತ್ತೆ ಇಟ್ಟುಕೊಳ್ಳಲಾಗಿದೆ. ಪಾಕಿಸ್ತಾನ ಸೇನಾಪಡೆ ಆಗ್ಲಿ, ಪಾಕಿಸ್ತಾನದ ಸರ್ಕಾರವಾಗ್ಲಿ ಏನೂ ಮಾಡ್ಲಿಕ್ಕಾಗಿಲ್ಲ ಅಲ್ಲಿ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಹೊಡೆದು ಉರುಳಿಸಿದ್ದಾರೆ ಬಿಎಲ್ಎನ ಸೈನಿಕರು. ಕಲಾತ್ ನಗರವನ್ನ ಕಂಪ್ಲೀಟ್ ಟೇಕ್ ಓವರ್ ಮಾಡಿದ್ದಾರೆ ಬಿಎಲ್ಎನ ಸದಸ್ಯರು. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಕೂಡ ಹೊಡೆದು ಉರುಳಿಸಿದ್ದಾರೆ. ಪಾಕಿಸ್ತಾನದ ಆಂತರಿಕ ಸಂಘರ್ಷ ದಿನೇ ದಿನೇ ಎಷ್ಟರ ಮಟ್ಟಿಗೆ ತಾರಕಕ್ಕೇರ್ತಿದೆ ಅನ್ನೋದಕ್ಕೆ ಈ ಉದಾಹರಣೆ ಕೂಡ. ಗೆ ಬೆಂಕಿ ಹತ್ತಿ ಉರಿತಾ ಇದ್ರು ಕೂಡ ಪಾಕಿಸ್ತಾನದ ಕುಚೇಷ್ಟೆಗೆ ಬ್ರೇಕೇ ಇಲ್ದಂತಾಗಿದೆ. ಭಾರತದ ಗಡಿಯಲ್ಲಿ ಪಾಕಿಸ್ತಾನದ ಉದ್ದಟತನ, ಉದ್ದಟತನ ಅನ್ನೋದಕ್ಕಿಂತ ಮುಠಾಳ್ತನ ಮುಂದುವರೆದಿದೆ. ಒಂಬತ್ತು ದಿನಗಳಲ್ಲಿ ಇಪ್ಪತ್ತೈದು ಬಾರಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಪಾಕಿಸ್ತಾನ. ಎಲ್ಒಸಿಯಲ್ಲಿ ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆ ಮತ್ತೊಮ್ಮೆ. ಪಾಕಿಸ್ತಾನದಿಂದ ನಿರಂತರವಾಗಿ ಗಡಿ ಭಾಗದಲ್ಲಿ ಕಿರಿಕ್ ಮುಂದುವರೆದಿದೆ. ಭಾರತ ಪಾಕಿಸ್ತಾನ ಸೇನೆಯ ಈ ಒಂದು ಉದ್ದಟತನಕ್ಕೆ ತಕ್ಕ ಪಾಠ ಕಲಿಸಿದೆ. ಒಂದ್ ಕಡೆ ಪಾಕಿಸ್ತಾನದ ಒಳಗೇನೆ ಬಲೂಚ್ ಆರ್ಮಿ ಕಲಾತ್ ಅನ್ನೋ ನಗರವನ್ನ ಮೂರು ಗಂಟೆಗೂ ಅಧಿಕ ಕಾಲ ತನ್ನ ವಶದಲ್ಲಿ ಇಟ್ಕೊಂಡಿದೆ. ಪಾಕಿಸ್ತಾನದ ಸೋಕಾಲ್ಡ್ ಸರ್ಕಾರಕ್ಕಾಗ್ಲಿ ಅಥವಾ ಅಲ್ಲಿ ಆಕ್ಚುಲಿ ಕೆಲಸ ಮಾಡ್ತಾ ಇರುವ ಸೇನೆಗಾಗ್ಲಿ ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಹೊಡೆದುರುಳಿಸಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇದೆ ಪಾಕಿಸ್ತಾನ. ಒಂದ್ ಕಡೆ ಹಿಂಬದಿಯಿಂದ Baloch army back to back firing, ಮತ್ತೊಂದ್ ಕಡೆ ಭಾರತದ ಜೊತೆಯಲ್ಲಿ ಕಾಲ್ ಕೆರೆದು ಜಗಳ. ಪಾಕಿಸ್ತಾನದಲ್ಲಿ ನಿಜಕ್ಕೂ ಕೂಡ ಜವಾಬ್ದಾರಿಯನ್ನ ಅರಿತ ಒಬ್ಬೇ ಒಬ್ಬ ನಾಯಕ ಇದ್ದಾನ ಅನ್ನೋ ಅನುಮಾನ. ದೇಶದ ಪರಿಸ್ಥಿತಿ ಏನಾಗಬಹುದು ಅನ್ನೋದರ ಬಗ್ಗೆ ಗಂಭೀರತೆ ಇರುವ, ಚಿಂತನೆ ಇರುವ ಒಬ್ಬೇ ಒಬ್ಬ ನಾಯಕ ಪಾಕಿಸ್ತಾನದಲ್ಲಿ ಇದ್ದಾನ ಅನ್ನೋ ಅನುಮಾನ. ತನ್ನದೇ ನೆಲದಲ್ಲಿ ಹೀಗೆ ಹೊತ್ತಿ ಉರಿತಿರೋ ಪರಿಸ್ಥಿತಿಯಲ್ಲೂ ಕೂಡ ಎಲ್ಒಸಿ ಬಳಿಯಲ್ಲಿ ಕದನ ವಿರಾಮ ಉಲ್ಲಂಘನೆ. ಪಾಕಿಸ್ತಾನದಲ್ಲಿ ಎಲ್ಲವೂ ಔಟ್ ಆಫ್ ಕಂಟ್ರೋಲ್ ಅನ್ನೋದು ಮತ್ತೆ ಮತ್ತೆ ಖಚಿತವಾಗ್ತಾ ಇದೆ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಬಲೂಚ್ ಲಿಬರೇಷನ್ ಆರ್ಮಿ ಹೊಡೆದು ಉರುಳಿಸಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಕಾಶ್ಮೀರದಿಂದ ನನ್ನ ಕಲೀಗ್ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಒಂದು ಔಟ್ ಆಫ್ ಕಂಟ್ರೋಲ್ ದೇಶ ಹೇಗಿರಬಹುದು ಅನ್ನೋದಕ್ಕೆ ಪಾಕಿಸ್ತಾನ ಮತ್ತೆ ಮತ್ತೆ ಉದಾಹರಣೆಯಾಗಿ ನಿಲ್ತಿದೆ. ಹಿಂದೆಯಿಂದ ಬಲೂಚ್ ಆರ್ಮಿ ಹೊಡಿತಾ ಇದೆ, ಮುಂದೆ ಬಂದು ಭಾರತದ ಜೊತೆಯಲ್ಲಿ ಯುದ್ಧ ಮಾಡ್ಲಿಕ್ಕೆ ಕನಸು ಕಾಣ್ತಾ ಇದೆ ಪಾಕಿಸ್ತಾನ.
ಖಂಡಿತವಾಗಿಯೂ ಸ್ಮಿತಾ, ಒಂದು clear intention of Balochistan Liberation Army ಏನಂದ್ರೆ, ನಾನು ನಿನಗಿಂತ ಗಟ್ಟಿಯಾಗಿದ್ದೇನೆ, ನಾನು ನಿನಗಿಂತ ಎಲ್ಲ ವಿಚಾರದಲ್ಲೂ ಕೂಡ ಸ್ಟ್ರಾಂಗ್ ಆಗಿದ್ದೇನೆ ಅಂತ ಪ್ರೂವ್ ಮಾಡೋದಕ್ಕೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಪಾಕಿಸ್ತಾನ ಸೇನೆಯ ಇಪ್ಪತ್ತ ಎರಡು ಇಪ್ಪತ್ತ ಎರಡು ಸೈನಿಕರನ್ನ ಈಗ ಹತ್ಯೆ ಮಾಡಿರುವಂತದ್ದು ಮೊದಲನೇ ಇಂಪ್ಯಾಕ್ಟ್ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತ ನಾವು ನೋಡೋದಾದ್ರೆ, ಅಲ್ಲಿರುವಂತ ಒಂದಿಷ್ಟು ಸರ್ಕಾರಿ ನೌಕರರನ್ನ, ಅಧಿಕಾರಿಗಳನ್ನ ಒತ್ತೆಯಾಳಾಗಿ ಇಟ್ಕೊಂಡಿರುವಂತದ್ದು. ಇದು ಕನಿಷ್ಠ ಪಕ್ಷ ಹತ್ತು ಜನ ಸರ್ಕಾರಿ ಅಧಿಕಾರಿಗಳನ್ನ ಈಗ ಒತ್ತೆಯಾಳಾಗಿ ಇಟ್ಕೊಂಡಿದೆ ಅನ್ನೋದು ಮಾಹಿತಿ ಬರ್ತಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆದ್ರೆ, ಮಂಗ್ಚೋರ್ ಅನ್ನೋ ಒಂದು ಟೌನ್ ಅನ್ನ ಈ ಸದ್ಯದ ಮಟ್ಟಿಗೆ ಬಲೂಚಿಸ್ತಾನದಲ್ಲಿದೆ, ಅದನ್ನ ಈಗ ತನ್ನ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಇದಿಷ್ಟನ್ನು ನಾವು ನೋಡಿದಾಗ ಒಂದು ಅರ್ಥ ಆಗ್ತಿರುವಂತದ್ದು, ಪಾಕಿಸ್ತಾನ ಮೇಲ್ನೋಟಕ್ಕೆ ಮಾತ್ರ ನಾವು ತುಂಬಾ ಗಟ್ಟಿ ಇದೀವಿ ಅಂತ ತೋರಿಸ್ಕೊಳ್ತಾ ಇದೆ. ತನ್ನ ಸೈನಿಕರನ್ನ ಉಳಿಸಿಕೊಳ್ಳಲಾಗದಂತಹ, ತನ್ನ ಸರ್ಕಾರದ ಸಿಬ್ಬಂದಿಯನ್ನ, ಅಧಿಕಾರಿಗಳನ್ನ ಉಳಿಸಿಕೊಳ್ಳಲಾಗದಂತಹ, ಅದರ ಜೊತೆಗೆ ಪೊಳ್ಳು ಹೇಳಿಕೆಗಳನ್ನ ಕೊಡುವಂತಹ ಪಾಕಿಸ್ತಾನದ ಸೈನ್ಯ ಆಗಿರ್ಬೋದು, ಪಾಕಿಸ್ತಾನದ ಅಧಿಕಾರಿಗಳಾಗಿರ್ಬೋದು, ಪಾಕಿಸ್ತಾನದ ಸಚಿವಾಲಯ ಆಗಿರ್ಬೋದು, ಇವರ ಎರಡು ಮುಖಗಳನ್ನ ನಾವು ಅನಾವರಣ ಮಾಡಿಲ್ಲ, ಪಾಕಿಸ್ತಾನ ಅನಾವರಣ ಮಾಡ್ಕೊಂಡಿರುವಂತದ್ದು. ಬಲೂಚಿಸ್ತಾನದ ಅಟ್ಯಾಕ್ ಅನ್ನ ಇದು ರಿಪ್ಲೈ ಮಾಡಕ್ಕೆ ಆಗದೇ ಇರುವಂತಹ ಪಾಕಿಸ್ತಾನ ಖಂಡಿತವಾಗಿಯೂ ಭಾರತದ ಮೇಲೆ ಯುದ್ಧವನ್ನ ಮಾಡೋದಕ್ಕೆ ಸಶಸ್ತ್ರವಾಗಿದ್ದಾರ ಅನ್ನೋದು ಪ್ರಶ್ನೆಯನ್ನ ಪಾಕಿಸ್ತಾನವೇ ತನ್ನನ್ನ ಕೇಳ್ಕೊಬೇಕಾದಂತ ಅನಿವಾರ್ಯತೆ ಈಗ ತನ್ನ ಮುಂದೆ ಇರುವಂತದ್ದು. ಕಾದ್ ನೋಡ್ಬೇಕಾಗುತ್ತೆ. ಕೇವಲ ಒಂದು ನಗರ ಈ ಸದ್ಯದ ಮಟ್ಟಿಗೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ತನ್ನ ವಶಪಡಿಸಿಕೊಂಡಿರುವಂತದ್ದು. ಇನ್ನ ಕೆಲವೇ ಗಂಟೆಗಳಲ್ಲಿ ಎಷ್ಟು ನಗರಗಳನ್ನ ತನ್ನ ವಶಕ್ಕೆ ಪಡೆಯುತ್ತೆ, ಎಷ್ಟು ಸೈನಿಕರನ್ನ ಹತ್ಯೆ ಮಾಡುತ್ತೆ, ಎಷ್ಟು ಗ್ರಾಮಗಳನ್ನ ತನ್ನ ವಶಕ್ಕೆ.
Right right ಮತ್ತೊಂದು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಪಾಕಿಸ್ತಾನ ಪಾಕಿಸ್ತಾನ ನೆಲದಿಂದ ಬರ್ತಾ ಇರುವ ಅತಿ ದೊಡ್ಡ ಅಪ್ಡೇಟ್ ಇದು. ಪಾಕಿಸ್ತಾನದ ಕಲಾತ್ ನಗರವನ್ನ ಬಲೂಚಿಸ್ತಾನದ ಪಡೆ ವಶಕ್ಕೆ ಪಡೆದುಕೊಂಡಿದೆ. ಪಾಕಿಸ್ತಾನದ ಕಲಾತ್ ನಗರವನ್ನ ಬಲೂಚಿ ಸೈನಿಕರು ವಶಕ್ಕೆ ಪಡೆದಿದ್ದಾರೆ. ಸರ್ಕಾರದ ಕಂಟ್ರೋಲೇ ಇಲ್ಲ. ಬರೋಬ್ಬರಿ ಮೂರು ಗಂಟೆಗಳ ಕಾಲ ಬಲೂಚ್ನ ಸೈನಿಕರು ಆ ಇಡೀ ನಗರವನ್ನ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಕೂಡ ಹತ್ಯೆ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇದು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ. ತನ್ನದೇ ನೆಲದಲ್ಲಿ ತನ್ನದೇ ಆಡಳಿತದಲ್ಲಿ ಕಂಟ್ರೋಲ್ ಕೈ ತಪ್ಪಿ ಹೋಗ್ತಾ ಇದೆ. ಭಾರತದ ಜೊತೆಯಲ್ಲಿ ಯುದ್ಧ ಮಾಡುತ್ತಂತೆ ಪಾಕಿಸ್ತಾನ. ಬಲೂಚ್ ಲಿಬರೇಷನ್ ಆರ್ಮಿ ಕಡೆಯಿಂದ ಕಲಾತ್ ನಗರವನ್ನ ಮೂರು ಗಂಟೆಗೂ ಅಧಿಕ ಕಾಲ ಒತ್ತೆ ಇಟ್ಟುಕೊಳ್ಳಲಾಗಿದೆ. ಪಾಕಿಸ್ತಾನ ಸೇನಾಪಡೆ ಆಗ್ಲಿ, ಪಾಕಿಸ್ತಾನದ ಸರ್ಕಾರವಾಗ್ಲಿ ಏನೂ ಮಾಡ್ಲಿಕ್ಕಾಗಿಲ್ಲ ಅಲ್ಲಿ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಹೊಡೆದು ಉರುಳಿಸಿದ್ದಾರೆ ಬಿಎಲ್ಎನ ಸೈನಿಕರು. ಕಲಾತ್ ನಗರವನ್ನ ಕಂಪ್ಲೀಟ್ ಟೇಕ್ ಓವರ್ ಮಾಡಿದ್ದಾರೆ ಬಿಎಲ್ಎನ ಸದಸ್ಯರು. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಕೂಡ ಹೊಡೆದು ಉರುಳಿಸಿದ್ದಾರೆ. ಪಾಕಿಸ್ತಾನದ ಆಂತರಿಕ ಸಂಘರ್ಷ ದಿನೇ ದಿನೇ ಎಷ್ಟರ ಮಟ್ಟಿಗೆ ತಾರಕಕ್ಕೇರ್ತಿದೆ ಅನ್ನೋದಕ್ಕೆ ಈ ಉದಾಹರಣೆ ಕೂಡ. ಗೆ ಬೆಂಕಿ ಹತ್ತಿ ಉರಿತಾ ಇದ್ರು ಕೂಡ ಪಾಕಿಸ್ತಾನದ ಕುಚೇಷ್ಟೆಗೆ ಬ್ರೇಕೇ ಇಲ್ದಂತಾಗಿದೆ. ಭಾರತದ ಗಡಿಯಲ್ಲಿ ಪಾಕಿಸ್ತಾನದ ಉದ್ದಟತನ, ಉದ್ದಟತನ ಅನ್ನೋದಕ್ಕಿಂತ ಮುಠಾಳ್ತನ ಮುಂದುವರೆದಿದೆ. ಒಂಬತ್ತು ದಿನಗಳಲ್ಲಿ ಇಪ್ಪತ್ತೈದು ಬಾರಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಪಾಕಿಸ್ತಾನ. ಎಲ್ಒಸಿಯಲ್ಲಿ ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆ ಮತ್ತೊಮ್ಮೆ. ಪಾಕಿಸ್ತಾನದಿಂದ ನಿರಂತರವಾಗಿ ಗಡಿ ಭಾಗದಲ್ಲಿ ಕಿರಿಕ್ ಮುಂದುವರೆದಿದೆ. ಭಾರತ ಪಾಕಿಸ್ತಾನ ಸೇನೆಯ ಈ ಒಂದು ಉದ್ದಟತನಕ್ಕೆ ತಕ್ಕ ಪಾಠ ಕಲಿಸಿದೆ. ಒಂದ್ ಕಡೆ ಪಾಕಿಸ್ತಾನದ ಒಳಗೇನೆ ಬಲೂಚ್ ಆರ್ಮಿ ಕಲಾತ್ ಅನ್ನೋ ನಗರವನ್ನ ಮೂರು ಗಂಟೆಗೂ ಅಧಿಕ ಕಾಲ ತನ್ನ ವಶದಲ್ಲಿ ಇಟ್ಕೊಂಡಿದೆ. ಪಾಕಿಸ್ತಾನದ ಸೋಕಾಲ್ಡ್ ಸರ್ಕಾರಕ್ಕಾಗ್ಲಿ ಅಥವಾ ಅಲ್ಲಿ ಆಕ್ಚುಲಿ ಕೆಲಸ ಮಾಡ್ತಾ ಇರುವ ಸೇನೆಗಾಗ್ಲಿ ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಹೊಡೆದುರುಳಿಸಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡ್ತಾ ಇದೆ ಪಾಕಿಸ್ತಾನ. ಒಂದ್ ಕಡೆ ಹಿಂಬದಿಯಿಂದ Baloch army back to back firing, ಮತ್ತೊಂದ್ ಕಡೆ ಭಾರತದ ಜೊತೆಯಲ್ಲಿ ಕಾಲ್ ಕೆರೆದು ಜಗಳ. ಪಾಕಿಸ್ತಾನದಲ್ಲಿ ನಿಜಕ್ಕೂ ಕೂಡ ಜವಾಬ್ದಾರಿಯನ್ನ ಅರಿತ ಒಬ್ಬೇ ಒಬ್ಬ ನಾಯಕ ಇದ್ದಾನ ಅನ್ನೋ ಅನುಮಾನ. ದೇಶದ ಪರಿಸ್ಥಿತಿ ಏನಾಗಬಹುದು ಅನ್ನೋದರ ಬಗ್ಗೆ ಗಂಭೀರತೆ ಇರುವ, ಚಿಂತನೆ ಇರುವ ಒಬ್ಬೇ ಒಬ್ಬ ನಾಯಕ ಪಾಕಿಸ್ತಾನದಲ್ಲಿ ಇದ್ದಾನ ಅನ್ನೋ ಅನುಮಾನ. ತನ್ನದೇ ನೆಲದಲ್ಲಿ ಹೀಗೆ ಹೊತ್ತಿ ಉರಿತಿರೋ ಪರಿಸ್ಥಿತಿಯಲ್ಲೂ ಕೂಡ ಎಲ್ಒಸಿ ಬಳಿಯಲ್ಲಿ ಕದನ ವಿರಾಮ ಉಲ್ಲಂಘನೆ. ಪಾಕಿಸ್ತಾನದಲ್ಲಿ ಎಲ್ಲವೂ ಔಟ್ ಆಫ್ ಕಂಟ್ರೋಲ್ ಅನ್ನೋದು ಮತ್ತೆ ಮತ್ತೆ ಖಚಿತವಾಗ್ತಾ ಇದೆ. ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರನ್ನ ಬಲೂಚ್ ಲಿಬರೇಷನ್ ಆರ್ಮಿ ಹೊಡೆದು ಉರುಳಿಸಿದೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ಕಾಶ್ಮೀರದಿಂದ ನನ್ನ ಕಲೀಗ್ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಒಂದು ಔಟ್ ಆಫ್ ಕಂಟ್ರೋಲ್ ದೇಶ ಹೇಗಿರಬಹುದು ಅನ್ನೋದಕ್ಕೆ ಪಾಕಿಸ್ತಾನ ಮತ್ತೆ ಮತ್ತೆ ಉದಾಹರಣೆಯಾಗಿ ನಿಲ್ತಿದೆ. ಹಿಂದೆಯಿಂದ ಬಲೂಚ್ ಆರ್ಮಿ ಹೊಡಿತಾ ಇದೆ, ಮುಂದೆ ಬಂದು ಭಾರತದ ಜೊತೆಯಲ್ಲಿ ಯುದ್ಧ ಮಾಡ್ಲಿಕ್ಕೆ ಕನಸು ಕಾಣ್ತಾ ಇದೆ ಪಾಕಿಸ್ತಾನ.
ಖಂಡಿತವಾಗಿಯೂ ಸ್ಮಿತಾ, ಒಂದು clear intention of Balochistan Liberation Army ಏನಂದ್ರೆ, ನಾನು ನಿನಗಿಂತ ಗಟ್ಟಿಯಾಗಿದ್ದೇನೆ, ನಾನು ನಿನಗಿಂತ ಎಲ್ಲ ವಿಚಾರದಲ್ಲೂ ಕೂಡ ಸ್ಟ್ರಾಂಗ್ ಆಗಿದ್ದೇನೆ ಅಂತ ಪ್ರೂವ್ ಮಾಡೋದಕ್ಕೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಪಾಕಿಸ್ತಾನ ಸೇನೆಯ ಇಪ್ಪತ್ತ ಎರಡು ಇಪ್ಪತ್ತ ಎರಡು ಸೈನಿಕರನ್ನ ಈಗ ಹತ್ಯೆ ಮಾಡಿರುವಂತದ್ದು ಮೊದಲನೇ ಇಂಪ್ಯಾಕ್ಟ್ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತ ನಾವು ನೋಡೋದಾದ್ರೆ, ಅಲ್ಲಿರುವಂತ ಒಂದಿಷ್ಟು ಸರ್ಕಾರಿ ನೌಕರರನ್ನ, ಅಧಿಕಾರಿಗಳನ್ನ ಒತ್ತೆಯಾಳಾಗಿ ಇಟ್ಕೊಂಡಿರುವಂತದ್ದು. ಇದು ಕನಿಷ್ಠ ಪಕ್ಷ ಹತ್ತು ಜನ ಸರ್ಕಾರಿ ಅಧಿಕಾರಿಗಳನ್ನ ಈಗ ಒತ್ತೆಯಾಳಾಗಿ ಇಟ್ಕೊಂಡಿದೆ ಅನ್ನೋದು ಮಾಹಿತಿ ಬರ್ತಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆದ್ರೆ, ಮಂಗ್ಚೋರ್ ಅನ್ನೋ ಒಂದು ಟೌನ್ ಅನ್ನ ಈ ಸದ್ಯದ ಮಟ್ಟಿಗೆ ಬಲೂಚಿಸ್ತಾನದಲ್ಲಿದೆ, ಅದನ್ನ ಈಗ ತನ್ನ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಇದಿಷ್ಟನ್ನು ನಾವು ನೋಡಿದಾಗ ಒಂದು ಅರ್ಥ ಆಗ್ತಿರುವಂತದ್ದು, ಪಾಕಿಸ್ತಾನ ಮೇಲ್ನೋಟಕ್ಕೆ ಮಾತ್ರ ನಾವು ತುಂಬಾ ಗಟ್ಟಿದೀವಿ ಅಂತ ತೋರಿಸ್ಕೊಳ್ತಾ ಇದೆ. ತನ್ನ ಸೈನಿಕರನ್ನ ಉಳಿಸಿಕೊಳ್ಳಲಾಗದಂತಹ, ತನ್ನ ಸರ್ಕಾರದ ಸಿಬ್ಬಂದಿಯನ್ನ, ಅಧಿಕಾರಿಗಳನ್ನ ಉಳಿಸಿಕೊಳ್ಳಲಾಗದಂತಹ, ಅದರ ಜೊತೆಗೆ ಪೊಳ್ಳು ಹೇಳಿಕೆಗಳನ್ನ ಕೊಡುವಂತಹ ಪಾಕಿಸ್ತಾನದ ಸೈನ್ಯ ಆಗಿರ್ಬೋದು, ಪಾಕಿಸ್ತಾನದ ಅಧಿಕಾರಿಗಳಾಗಿರ್ಬೋದು, ಪಾಕಿಸ್ತಾನದ ಸಚಿವಾಲಯ ಆಗಿರ್ಬೋದು, ಇವರ ಎರಡು ಮುಖಗಳನ್ನ ನಾವು ಅನಾವರಣ ಮಾಡಿಲ್ಲ, ಪಾಕಿಸ್ತಾನ ಅನಾವರಣ ಮಾಡ್ಕೊಂಡಿರುವಂತದ್ದು. ಬಲೂಚಿಸ್ತಾನದ ಅಟ್ಯಾಕ್ ಅನ್ನ ಇದು ರಿಪ್ಲೈ ಮಾಡಕ್ಕೆ ಆಗದೇ ಇರುವಂತಹ ಪಾಕಿಸ್ತಾನ ಖಂಡಿತವಾಗಿಯೂ ಭಾರತದ ಮೇಲೆ ಯುದ್ಧವನ್ನ ಮಾಡೋದಕ್ಕೆ ಸಶಸ್ತ್ರವಾಗಿದ್ದಾರ ಅನ್ನೋದು ಪ್ರಶ್ನೆಯನ್ನ ಪಾಕಿಸ್ತಾನವೇ ತನ್ನನ್ನ ಕೇಳ್ಕೊಬೇಕಾದಂತ ಅನಿವಾರ್ಯತೆ ಈಗ ತನ್ನ ಮುಂದೆ ಇರುವಂತದ್ದು. ಕಾದ್ ನೋಡ್ಬೇಕಾಗುತ್ತೆ. ಕೇವಲ ಒಂದು ನಗರ ಈ ಸದ್ಯದ ಮಟ್ಟಿಗೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ತನ್ನ ವಶಪಡಿಸಿಕೊಂಡಿರುವಂತದ್ದು. ಇನ್ನ ಕೆಲವೇ ಗಂಟೆಗಳಲ್ಲಿ ಎಷ್ಟು ನಗರಗಳನ್ನ ತನ್ನ ವಶಕ್ಕೆ ಪಡೆಯುತ್ತೆ, ಎಷ್ಟು ಸೈನಿಕರನ್ನ ಹತ್ಯೆ ಮಾಡುತ್ತೆ, ಎಷ್ಟು ಗ್ರಾಮಗಳನ್ನ ತನ್ನ ವಶಕ್ಕೆ.
ರೈಟ್ ರೈಟ್.